ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ವೃಶ್ಚಿಕ ರಾಶಿಯವರಿಗೆ ಗುರುಬಲ ಇರೋದಿಲ್ಲ. ಇದರ ಜೊತೆಗೆ ಪಂಚಮ ಶನಿ ದೋಷಕ್ಕೆ ಒಂದು ಕಡೆ ಒಳಗಾಗುವಂಥದ್ದು, ಜೊತೆಗೆ ಮನೆ ದೇವರಿಗೆ ಪೂಜೆಯನ್ನು ಮಾಡೋದ್ರಿಂದ ಒಂದಷ್ಟು ಸಂಕಷ್ಟಗಳಿಂದ ಪರಿಹಾರವನ್ನು ಕಂಡುಕೊಳ್ಳುವಂಥದ್ದನ್ನು ತಿಳಿಸಿಕೊಟ್ರಿ. ಮುಂದಿನ ರಾಶಿ ಧನಸ್ಸು.
ಇನ್ನು ಧನಸ್ಸು ರಾಶಿಯವರಿಗೆ ಬಹುಶಃ ಏನು ಮದುವೆ ಆಗಬೇಕು ಅಂತ ಎಷ್ಟು ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ರೆ ಗೊತ್ತಿಲ್ಲ. ಇದೀಗ ನಿಮ್ಮ ಸೀಸನ್ ಸ್ಟಾರ್ಟ್, ನಿಮ್ಮ 7th season start ಈಗ. ಯಾರಿಗೆ? ಧನಸ್ಸು ರಾಶಿನವರಿಗೆ. ಅದು ಕೂಡ ಒರಿಜಿನಲ್ ಡೇಟ್ ಆಫ್ ಬರ್ತ್ ಪ್ರಕಾರ ಧನುಸ್ಸು ರಾಶಿನೇ ನಮ್ಮದು ಇದಂತ ನೀವು ಕನ್ಸಿಡರ್ ಮಾಡಿದರೆ ಕರೆಕ್ಟಾಗಿ ಲೆಕ್ಕ ನಿಮ್ಮ ಹತ್ರ ಇತ್ತು ಅಂತಂದರೆ ಈ ವರ್ಷ ಮದುವೆ ಆಗ್ತಕ್ಕ 100ಕ್ಕೆ 100 ಖಚಿತ. ಅದು 7ನೇ ಮನೆಗೆ ಅಂತಂದರೆ ಸಂಗಾತಿ ಮನೆ, ಅದು ನಿಮ್ಮ ಹೆಂಡತಿ ಮನೆ ಅದು. ಜೊತೆಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ಕೊಳ್ತಕ್ಕಂಥದ್ದು ಕೂಡ ನಿಮಗೆ ಎಷ್ಟು ಅಂತಂದರೆ ಕೆಲವೊಂದು ಅದ್ಭುತ ನಡೆದು ಹೋಗ್ತವೆ ಧನುಸ್ಸು ರಾಶಿನವರಿಗೆ. ಹಗಲು ನಿದ್ದೆ ಬಿಡಬೇಕು ನೀವು. ಹಗಲು ನಿದ್ದೆ ಅನ್ನೋದು ನೀವು ಬಿಟ್ಟಿದ್ದೀರ ಅಂತಂದರೆ ಧನುಸ್ಸು ರಾಶಿಯವರು ಒಂದಷ್ಟು ತಾಯಿ ನಿಂದನೆ ಮಾಡ್ತಕ್ಕಂಥ ಸ್ವಭಾವ ನಿಮ್ಮಲ್ಲಿ ಇತ್ತು ಅಂತಂದರೆ ನಾನು ಹೇಳ್ತಾ ಇದ್ದೀನಿ, ಇದನ್ನು ಬಿಡಬೇಕು. ತಾಯಿ ನಿಂದನೆಯನ್ನು ಬಿಡಬೇಕು, ಹಗಲ ನಿದ್ದೆಯನ್ನು ಬಿಡಬೇಕು. ಗುರುಬಲ ನಿಮಗೆ ಇದೆ, ಕೆಲಸದಲ್ಲಾಗಿರಬಹುದು. ಆಮೇಲೆ ಪ್ರಮೋಷನ್ ಸಿಗ್ತಕ್ಕಂಥದ್ದು ಕೂಡ ಸಾಧ್ಯತೆ ಹೆಚ್ಚಿಗಿರುತ್ತೆ ಧನುಸ್ಸು ರಾಶಿಯವರಿಗೆ. ಮದುವೆ, ಮುಂಜಿ, ಮಕ್ಕಳು ನಿಮಗೆ ತೋರಿಸ್ತಾನೇ ಇದೆ. ಆದರೆ ಅರ್ಧಾಷ್ಟಮ ಶನಿ ದೋಷಕ್ಕೆ ಸಿಕ್ಕಾಕೊಂಡಿದ್ದೀರಿ. ಎಂತ ಮಾಡೋದು? ಒಂದಷ್ಟು ಫಲಗಳು ತುಂಬ ಚೆನ್ನಾಗಿದೆ. ಅರ್ಧಾಷ್ಟಮ ಶನಿ ದೋಷಕ್ಕೆ ನೀವು ಸಿಕ್ಕಾಕೊಂಡಿದ್ದೀರಿ. ಅದರಲ್ಲೂ ಕೂಡ ನಿಮಗೆ ದ್ವಿತೀಯಾಧಿಪತಿ ಅವ ಶನಿ, ದ್ವಿತೀಯಾಧಿಪತಿ, ತೃತೀಯಾಧಿಪತಿ ಚತುರ್ಥಕ್ಕೆ ಹೋಗಿದ್ದಾನೆ. ತೃತೀಯ ನೋಡಿ, ದ್ವಿತೀಯ ತೃತೀಯ ಚತುರ್ಥಕ್ಕೆ ಹೋಗಿದ್ದಾನವ. ಅಲ್ಲಿಗೆ ಹೋದಾಗ ಏನೇನು ಮಾಡ್ತಾನೆ ಅಂತಂದರೆ, ಅಣ್ಣ ತಮ್ಮಂದರಗಳಲ್ಲಿ ಬಹುಶಃ ಎಷ್ಟು ಚೆನ್ನಾಗಿದ್ರು ಅಂತಂದರೆ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ವಿ ಗುರುಗಳೇ, ಹಂಗಿದ್ದವ ಹಿಂಗಾಗಿದ್ದಾನಂತ ನೀವು ಹೇಳ್ತೀರಿ. ಅಲ್ಲಿ ತನಕ ನಡೆಯೋ ಸಾಧ್ಯತೆ ಇರುತ್ತೆ. ಈ ಅರ್ಧಾಷ್ಟಮ ಶನಿ ಬಂದಾಗ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಿ. ಆಮೇಲೆ ಕುಟುಂಬ ಸ್ಥಾನಕ್ಕೆ ಬಂದಿರೋದವ, ನಿಮ್ಮ ರಾಶಿಯಿಂದ ಕುಟುಂಬ ಸ್ಥಾನಕ್ಕೆ ಅವ ಬಂದಾಗ ಒಂದಷ್ಟು ಘರ್ಷಣೆಗಳಾಗ್ತಕ್ಕಂತಹ ಸಾಧ್ಯತೆ ಇರುತ್ತವೆ. ನೀವು ಏನು ಮಾಡಬೇಕು ಅಂತಂದರೆ ಆಧ್ಯಾತ್ಮ ಲೋಕಕ್ಕೆ ಹೊರಟು ಬಿಡ್ಬೇಕು ನೀವು. ಹಾಗಂತೇಳಿ ಕಾಷಾವಸ್ತ್ರ ಹಾಕ್ಕೊಂಡು ಹಿಮಾಲಯ ಪರ್ವತಕ್ಕೆಲ್ಲ ಹೋಗಬೇಡಿ. ಮನೆಯಲ್ಲಿ ಇದ್ದುಕೊಂಡೇ ಸ್ವಲ್ಪ ಆಧ್ಯಾತ್ಮ ಚಿಂತನೆ ಮಾಡ್ತಕ್ಕ ಧನುಸ್ಸು ರಾಶಿಯವರು ಮಾಡ್ಕೊಳ್ಳತಕ್ಕ ಒಂದಷ್ಟು ಮೆಡಿಟೇಷನನ್ನು ಮಾಡುವಂಥದ್ದು, ಗುರು ಸಾರ್ವಭೌಮರನ್ನು ಆರಾಧನೆ ಮಾಡ್ಕೊಳ್ಳತಕ್ಕಂತಹದ್ದನ್ನು ಮಾಡಿಕೊಳ್ಳಿ. ವಿಶೇಷವಾಗಿ ಪ್ರಗತಿಯತ್ತ ಹೆಜ್ಜೆ ಅಂತ ಆಗ್ತಾ ಇದ್ದರೆ ಒಂದು ಸೀಸನ್ ಅಂತ ನಾನು ಮೊದಲೇ ಹೇಳಿದ್ದೀನಿ. ಯಾವುದಾದ್ರೂ ಒಂದು ಫ್ರೂಟ್ ಬರುತ್ತೆ ಅಂತಂದರೆ ಒಂದು ಮ್ಯಾಂಗೋ ಸೀಸನ್ ಫ್ರೂಟ್, ಅದು ಸೀಸನ್ ಮಾತ್ರ ಸಿಗುತ್ತೆ, ಅನ್ಸೀಸನ್ ಸಿಗೋದಿಲ್ಲ. ಹಾಗೇನೇ ಈ ವರ್ಷ ಗುರುಬಲ ಇದೆ, ನಿಮಗೆ ಬೇಕಾದನ್ನು ಪಡೆದುಕೊಳ್ಳಲಿಕ್ಕೆ ಅವಕಾಶಗಳಿವೆ, ನಿಮ್ಮ ಮುಂದೆ ಕಾಣುತ್ತವೆ. ಅದನ್ನು ಹೇಗೆ ನೀವು ಯುಟಿಲೈಸ್ ಮಾಡ್ಕೊಳ್ಬೇಕೋ ಮಾಡ್ಕೊಳ್ಳುತ್ತಾ ಬನ್ನಿ. ಆದರೆ ನಿಮ್ಮ ಮನೆಯ ಸದಸ್ಯರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಬೇಕಾದ್ರೆ ತುಂಬ ತೂಕವಾಗಿ ಮಾತಾಡ್ತಕ್ಕಂಥದ್ದು, ಕೇವಲವಾಗಿ ಮಾತನಾಡಬೇಡಿ. ಒಂದು ರೀತಿ ಅಪಭ್ರಂಶ ಮಾತುಗಳನ್ನು ಆಡಬಾರದು. ಮನೆಯಲ್ಲಿ ಯಾರನ್ನು ಕೂಡ ಹೀಯಾಳಿಸಿ ಮಾತನಾಡಬೇಡಿ. ಯಾಕಂದರೆ ತುಂಬ ಇವನು ಯಾರೋ ಲೇಬರ್ ಅಂತ ಒಂದು ಪದವೇ ನಿಮಗೆ ಪದಚ್ಯುತಿ ತಂದುಬಿಡುತ್ತೆ.
ನೀವಿರ್ತಕ್ಕಂತಹದ್ದು ಏನು ಸ್ಟೇಜ್ ಇತ್ತು, ಆ ಅಲಂಕಾರ ಏನು ನೀವು ಅಲಂಕಾರ ಒಂದು ಹಾಸನದಲ್ಲಿ ಕುಳಿತಿದ್ರೆ ಅಲ್ಲಿಂದ ವೆಕೆಟ್ ಆಗಬೇಕಾಗತ್ತೆ. ತೀರಾ ಸಣ್ಣದ್ದೇ ಅಷ್ಟೆಲ್ಲ ಆಗ್ಬಿಡುತ್ತೆ. ಆದರೆ ಎಲ್ಲರಿಗೂ ಕೂಡ ಗೌರವ ಕೊಡ್ತಕ್ಕಂಥದ್ದನ್ನು ಕಲಿಯಬೇಕು. ಯಾಕಂದರೆ ಪ್ರಗತಿಯತ್ತೆ ಹೆಜ್ಜೆ ಹಾಕ್ತಾ ಇದ್ದಾರೆ. ಯಾಕಂದರೆ ಬೆಳೆದಷ್ಟು ನಾವು ತಗ್ಗಿ ಬಗ್ಗಿ ನಡಿಬೇಕು ಅಂತ ಹೇಳುತ್ತಲ್ಲ ಒಂದು ಮಾತು, ಒಂದು ಮೆಸೇಜ್ ಇದೆಯಲ್ಲ, ಒಂದು ನಾಣ್ಣುಡಿ ಇದೆಯಲ್ಲ, ಹಾಗೆ ಧನುಸ್ಸು ರಾಶಿಯವರು ಮಾಡಿಕೊಂಡು ಹೋದರೆ ಸುಖದ ಫಲಗಳು ಬಹುಶಃ 90% ನಿಮಗಿದೆ. ಇನ್ನು 10% ನಿಮ್ಮನ್ನು ಲಾಕ್ ಮಾಡ್ತಾ ಇರೋದು ಯಾರು ಅಂತಂದರೆ ಶನಿ, ಅರ್ಧಾಷ್ಟಮ ಶನಿ ದೋಷ. ಎಳ್ಳೆಣ್ಣೆ, ಎಳ್ಳು ಹಾಗೂ ತುಳಸಿಯನ್ನು ಶನಿದೇವರಿಗೆ ಕೊಡ್ತಕ್ಕಂತಹದ್ದು, ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ನು ಈ ತರಹದನ್ನು ಕೊಡ್ತಕ್ಕಂತಹದ್ದರಿಂದ ಅಭಿವೃದ್ಧಿ ಪಥದಲ್ಲಿ ಹೆಚ್ಚಿಗೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ತಾ ತಾವು ನಡೀತೀರಿ.
ಧನಸ್ಸು ರಾಶಿಯವರಿಗೆ ಮದುವೆ ವಿಳಂಬ ಆದವರಿಗೆ ಈಗ ಮದುವೆ ಆಗುವಂಥದ್ದು, ಹಾಗೆಯೇ ದೋಷ ಇರುವಂಥವರು ಶನೇಶ್ವರ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯನ್ನು ಅರ್ಪಿಸುವಂಥದ್ದು ಸೂಕ್ತ ಅಂತ ತಿಳಿಸಿಕೊಟ್ರಿ. ಇದರ ಜೊತೆಗೆ ಮಕರ ರಾಶಿ.
ಇನ್ನು ಮಕರ ರಾಶಿಯವರೆಗೆ ಒಂದಷ್ಟು ನಿರಾಳ ಸಿಕ್ಕಿದೆ. ಗುರುಬಲ ಇಲ್ಲದಿದ್ದರೂ ಕೂಡ 7.5 ಬಿಡುಗಡೆ ಆಗಿದೆ ಮಕರ ರಾಶಿನವರಿಗೆ. 7.5 ಇಲ್ಲ ನಮಗೆ, ಅದರಲ್ಲೂ ಪರಾಕ್ರಮ ಸ್ಥಾನಕ್ಕೆ ಶನಿ ಬಂದಿರತಕ್ಕಂಥದ್ದು. ಒಂದು ರೀತಿಯ ವಿಜಯವೂ ನಿಮ್ಮದೇ, ದಿಗ್ವಿಜಯವೂ ನಿಮ್ಮದೇ ಮಕರ ರಾಶಿನವರದೇ. ಅದ್ಭುತವಾಗಿರ್ತಕ್ಕಂಥ ಯಶಸ್ಸಿನ ಹಾದಿಯಲ್ಲಿ ನೀವು ನಡೀತಿರುತ್ತೀರಿ, ಅಭ್ಯಂತರವೇ ಇಲ್ಲ. ಖುಷಿ ಇದೆ, ಸಂತೋಷವಿದೆ, ಪುಷ್ಕಳವಾಗಿರ್ತಕ್ಕಂತಹ ರಾಜಯೋಗವೇ ನಿಮಗೆ ಇದ್ದ ಹಾಗೇನೆ. ಒಂದು ಸಲ ನೀವು ಆ ದಶಾಭುಕ್ತಿನ ಅಂತರಭುಕ್ತಿನ ಒಮ್ಮೆ ಗಮನಿಸಿದ್ರೆ ಸಾಕು, ಇನ್ನು ಚೆನ್ನಾಗಿದೆ. ಒಟ್ಟಾರೆಯಾಗಿ ಗುರುಬಲವಿಲ್ಲ ಎಂತ ಮಾಡೋದು ಅನ್ನೋದೇ ಯೋಚನೆ ಇರುತ್ತೆ. ಆದರೆ ಹಿಂದಿದ್ದಾಗ ಅದಕ್ಕೆ ನೀವೇನು ಪೂರಕವಾಗಿ ಪ್ರೇರಣಾಯುಕ್ತವಾಗಿ ಮಾಡಿಕೊಂಡಿರ್ತೀರೋ ಎಲ್ಲವೂ ಕೂಡ ಲಾಭಾಂಶದ ಚಿತ್ತವೇ ಆಗಿರುತ್ತೆ ಈ ಒಂದು ಮಕರ ರಾಶಿನವರಿಗೆ. ಅಂತಹ ಮಕರ ರಾಶಿಯವರು ಗುರುವಿನ ಅನುಗ್ರಹಕ್ಕೆ ಈ ಬಿಸ್ನೆಸ್ ಅಂತ ಮಾಡಲಿಕ್ಕೆ ಹೊರಡ್ತೀರಲ್ಲ, ಸ್ವಲ್ಪ ಇಲ್ಲಿ ಎಚ್ಚರಿಕೆ. ಕೆಲವೊಬ್ಬರಿಗೆ ಕೆಲವು ವರ್ಷಗಳು ಆ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗೋದಿಲ್ಲ. ಆದರೆ ಈ ವರ್ಷ ಈ ಮಕರ ರಾಶಿನವರಿಗೆ ನಾವು ಆ ಥರದ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತೀವಿ ಅಂತಿದ್ರೆ ಆಗುತ್ತೆ. ಆದರೆ ಯಾರು ನನ್ನವರು ಅಂತಕ್ಕಂತಹದ್ದನ್ನು 10 ಸಲ ಯೋಚನೆ ಮಾಡಿ ಮಾಡ್ತಕ್ಕಂಥವ್ರಿಗೆ ಮಾತ್ರ ಕೈ ಹಿಡಿಯುತ್ತೆ. ಇನ್ನು ಜಾಬ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಪ್ರಮೋಷನ್ ಈಗೂ ಹಾಗೂ ಈ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಆಗುತ್ತೆ ಅಂತ ಇದ್ದರು, ಮತ್ತೆ ಆಗಲಿಲ್ಲ, ಆಗತ್ತೆ ಆಗಲಿಲ್ಲ, ಇದೇ ನಡೀತಾ ಇತ್ತು. ಅದು ಆಗುವ ಸಾಧ್ಯತೆ. ಕಡಲೆಯನ್ನು ದಾನ ಮಾಡಿಕೊಳ್ಳಿ, ಎಳ್ಳು ದಾನ ಮಾಡಿಕೊಳ್ಳಿ, ನೂತನವಾಗಿರ್ತಕ್ಕಂತಹದ್ದು ವಸ್ತ್ರವನ್ನು ಯಾರಿಗಾದರೂ ದಾನ ಮಾಡಿ, ದೇವಾಲಯ ಅಥವಾ ಶಾಲೆಗಳಿಗೆ ಸಸಿಗಳನ್ನು ಕೊಡ್ತಕ್ಕಂತಹದ್ದು, ಉಪಯೋಗ ಆಗ್ತಕ್ಕಂತಹ ಹೂವು ಅಥವಾ ಹಣ್ಣು ಕಾಯಿ ಕೊಡ್ತಕ್ಕಂತಹದ್ದು. ಒಂದು ತೆಂಗಿನ ಗಿಡ ಎರಡು ನೆಟ್ಟುಬಿಡ್ತೀವಿ ಅಂತಂದರೆ ಯಾವುದಾದ್ರೂ ನಿಮಗೆ ಸಂಬಂಧಪಟ್ಟ ಜಾಗದಲ್ಲ, ಈ ಸ್ಕೂಲ್ ಆಗಿರಬಹುದು, ದೇವಾಲಯದ ಪ್ರಾಂಗಣ ಆಗಿರಬಹುದು, ಅಂಥ ಕಡೆ ಒಂದು 2 ತೆಂಗಿನ ಗಿಡ ನೆಡ್ತೀವಿ ಅಂತಂದರೆ ಆ ತೆಂಗಿನ ಗಿಡ ಹೇಗೆ ಬೆಳೀತಾ ಇರ್ತೀರೋ ಮಕರ ರಾಶಿ ಆಗಿರ್ತಕ್ಕಂಥ ನೀವು ಕೂಡ ಅದೇ ರೀತಿಯಾಗಿಯೇ ದಿನೇ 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 ಬೆಳೀತಾ ಇರ್ತೀರಿ. ಅದು ಒಂದು ದಿವಸ ಆ ತೆಂಗಿನಕಾಯಿ ಕೊಡ್ತಾ ದೇವರಿಗೆ ಹೇಗೆ ಸಮರ್ಪಣೆ ಆಗುತ್ತೋ ನೀವು ಕೂಡ ಹಾಗೆಯೇ ಈ ಸಮಾಜಕ್ಕೆ, ಸೊಸೈಟಿಗೆ ಒಂದು ಬೆಳಕು ಕೊಡ್ತಕ್ಕಂತಹ, ಒಂದು ಮಾರ್ಗದರ್ಶಕರಾಗಿರ್ತಕ್ಕಂತಹ ಚಿಂತಕರಾಗಿ ತಾವು ಬೆಳೀತೀರಿ ಈ ವರ್ಷ ಮಕರ ರಾಶಿಯವರು.
ಗುರುಗಳೇ, ಮಕರ ರಾಶಿಯವರಿಗೆ ಒಂದು ಯಶಸ್ಸಿನ ಹಾದಿಯಲ್ಲಿ ಸಾಗ್ತಾ ಇದ್ದರೂ ಕೂಡ ಗುರುವಿನ ಪಾತ್ರಕ್ಕೆ ಒಂದು ಪಾತ್ರರಾಗಬೇಕು ಅಂತ ತಾವು ತಿಳಿಸ್ಕೊಟ್ರಿ. ಇದರ ಜೊತೆ ಜೊತೆಗೆ ದೇವರ ಅನುಗ್ರಹ ಬೇಕು ಅಂತಂದರೆ ಕಡಲೆ ದಾನ ಅಥವಾ ಎಳ್ಳೆಣ್ಣೆಯನ್ನು ದಾನ ಮಾಡಬೇಕು ಅಂತ ತಿಳಿಸಿಕೊಟ್ರಿ. ಜೊತೆಗೆ ಮುಂದಿನ ರಾಶಿ ಕುಂಭ ರಾಶಿ.
ಇನ್ನು ಕುಂಭರಾಶಿಯವರೆಗೆ ಬಹುಶಃ ನಿಮ್ಮಲ್ಲೇ ಇದ್ದಂಥ ಶನಿ ಎರಡನೇ ಮನೆಗೆ ಹೋಗಿದ್ದಾನೆ. ಅಂದರೆ ನಿಮ್ಮ ರಾಶಿಯಿಂದ ಧನಸ್ಥಾನಕ್ಕೆ ಹೋಗಿದ್ದಾನೆ. ಗುರುಬಲ ಇರಲಿಲ್ಲ, ಇದೀಗ ಗುರುಬಲ ನಿಮಗೆ ಪ್ರಾರಂಭ ಆಗ್ತಕ್ಕಂತಹದ್ದು ಈ ಒಂದು ಕುಂಭರಾಶಿಯವರೆಗೆ. ಗುರುಬಲ ಇದ್ದಾಗ ನೋಡಿ, ಪಂಚಮಕ್ಕೆ ಹೋಗಿರ್ತಕ್ಕಂತಹ ಗುರು ನಿಮಗೆ ಏನೇನು ಕೊಡ್ತಾನೆ ಅಂತಂದರೆ, ಸಂತಾನ ಇಲ್ಲ ಅಂತ ಬಳಲ್ತಾ ಇದ್ರಿ, ಡಾಕ್ಟ್ರ್ ಆಗಲ್ಲ ಅಂತ ಬರೆದಾಕಿದ್ರು, ಡಾಕ್ಟ್ರ್ ಆಗೋದಿಲ್ಲ ಅಂತ ಬರೆದಾಕಿದ್ರು, ಅಂತಹ ಜಾತಗಾತಿಗಳಿಗೂ ಕೂಡ ಒಂದು ಮಿರಾಕಲ್ ನಡೆದೋಗುತ್ತೆ. ನನ್ನ ಆತ ನಡೆದಿರ್ತಕ್ಕಂಥ ನನ್ನ ಹತ್ರ 100 ನಿದರ್ಶನ ಇದ್ದಾವೆ, 100 ಇದ್ದಾವೆ, ಅಂತಹದ್ದಿದ್ದಾವೆ. ಬಹುಶಃ ಸತ್ಸಂತಾನವಾಗ್ತಕ್ಕಂತಹ ಸಾಧ್ಯತೆಗಳಿದ್ದಾವೆ. ಅದಕ್ಕೆ ಒರಿಜಿನಲ್ ಆಗಿ ಗುರುಗಳೇ ನಮಗೇನಾದರೂ ಇದಕ್ಕೊಂದು ನಂಬಿಕೆ ಇದೆ, ಅದ್ರ ಜೊತೆಗೊಂದು ನಮಗೊಂದು ರೆಮಿಡಿನೇ ಬೇಕು ಅಂತಂದರೆ, ನೀವು ರಾಮಾಯಣದಲ್ಲಿ ಬರತಕ್ಕಂತಹ ಬಾಲಕಾಂಡವನ್ನು ಓದ್ತಕ್ಕಂತಹದ್ದು. ಏನು ಆ ಬಾಲಕಾಂಡವನ್ನು ಏನಾದರೂ ಓದ್ತೀನಿ ಅಂತಂದರೆ, ತುಪ್ಪದಿಂದ ಮಾಡಿರ್ತಕ್ಕಂಥ ಭಕ್ಷ್ಯವನ್ನು ನಿವೇದನೆ ಮಾಡ್ತೀನಿ ಅಂತಂದರೆ, ಅದನ್ನು ದಂಪತಿಗಳು ಸ್ವೀಕಾರ ಮಾಡ್ತೀವಿ ಅಂತಂದರೆ ಕಟ್ಟಿಟ್ಟ ಬುತ್ತಿ ಈ ವರ್ಷ ಸತ್ಸಂತಾನ ಈ ಒಂದು ಕುಂಭರಾಶಿಯವರೆಗೆ. ಯಾಕಂದರೆ ವಿಶೇಷವಾಗಿರ್ತಕ್ಕಂತಹ ನಿಮ್ಮ ರಾಶಿಯ ಧನಾಧಿಪತಿನೇ ಗುರು. ಅಂತಹ ಧನಾಧಿಪತಿ ಎಲ್ಲಿದ್ದಾನೆ? ಪಂಚಮದಲ್ಲಿದ್ದಾನೆ. ಮಕ್ಕಳಿಂದ ಸಂತೋಷದ ಸುದ್ದಿಯನ್ನು ಕೇಳ್ತೀರಿ, ಸುಸುದ್ದಿಯನ್ನು ಕೇಳ್ತೀರಿ. ಓದ್ತಾನೇ ಇಲ್ಲ ಅಂತ ಅನ್ಸ್ಕೊಂಡಿದ್ದ ನೀವು ನಿಮ್ಮ ಮಗ ರ್ಯಾಂಕ್ ಬರೋದು, ನಿಮ್ಮ ಮಗಳ ರ್ಯಾಂಕ್ ಬರತಕ್ಕಂತಹದ್ದು, ವಿದೇಶ ಪ್ರಯಾಣ ಹೋಗ್ತಕ್ಕಂತಹದ್ದು, ವೈವಾಹಿಕ ಜೀವನಕ್ಕೆ ಕಾಲಿಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನೋಡಿದಾಗ ಒಟ್ಟಾರೆ ಮಕ್ಕಳಿಂದ ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ಆನಂದದ ಫಲವನ್ನು ಕುಂಭರಾಶಿಯಾಗಿರ್ತಕ್ಕಂಥ ನೀವು ಅನುಭವಿಸ್ತೀರಿ. ಸಂತೋಷ ಸಮುಖ ಇರಪಿ ಅಂತ ಹೇಳುತ್ತೆ. ಅಂತಹ ಸಂತೋಷ ನಿಮ್ಮದಾಗ್ತಕ್ಕಂತಹದ್ದು ವಿಶೇಷವಾಗಿ ಈ ಒಂದು ಕುಂಭರಾಶಿಯವರೆಗೆ. ಆದರೆ ಇನ್ನು ನಿಮಗೆ 7.5 ಅಂತ್ಯದಲ್ಲಿದ್ದೀರಿ ಅಂತ. ಅಂತ್ಯದಲ್ಲಿ ಅಂತಂದರೆ ಇನ್ನು ನಿಮಗೆ ಒಂದು 2.5 ವರ್ಷ ಕಾಲ ಇರ್ತಕ್ಕಂಥದ್ದು. 5 ವರ್ಷ ಇತ್ತು, ಅದು ಕಳ್ಕೊಂಡ್ರಿ. ಈಗ 2.5 ವರ್ಷ ಅಂತ್ಯಕಾಲಕ್ಕೆ ಬಂದಿದ್ದೀರಿ. ಆದಿ ಮಧ್ಯ ಅಂತ್ಯ ಅಂತಿತ್ತಲ್ಲ, ಅಂತಹ ಅಂತ್ಯಕಾಲಕ್ಕೆ ಬಂದಿದ್ದೀರಿ. ನಿಮ್ಮ ರಾಶ್ಯಾಧಿಪ ಆಗಿರ್ತಕ್ಕಂಥವ ಮೀನರಾಶಿಗೆ ಹೋಗಿರ್ತಕ್ಕಂಥದ್ದು, ಧನಸ್ಥಾನಕ್ಕೆ ಹೋಗಿರ್ತಕ್ಕಂಥ ನಿಮಗೆ ಇಲ್ಲಿ ಸ್ವಲ್ಪ ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಯಾಕೋ ಕೆಲಸಗಳಾಗ್ತಾ ಇದ್ದಾವೆ, ಸ್ಲೋ ಆಗ್ತಾ ಇದೆ, ನಿಧಾನ ಆಗ್ತಾ ಇದೆ, ಮಂದ ಆಗ್ತಾ ಇದೆ ಅಂತ ನಿಮಗೆ ಗೋಚರ ಆಗ್ತಾ ಇತ್ತು. ಈಗಲೂ ಕೂಡ ಹಾಗೆ ಅನಿಸ್ತಾ ಇರುತ್ತೆ. ಯಾಕೆ ಅಂತಂದರೆ ನಿಮ್ಮ ಡೋರ್ ಕೀ ನಿಮ್ಮ ಹತ್ರ ಇದ್ದರೆ ಮಾತ್ರ ಅದು ಬೇಗ ನೀವು ಓಪನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಅದು ಓಪನ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇಷ್ಟು ದಿವಸ ಸ್ಲೋ ಅಂತ ಹೇಳ್ತಿದ್ರಲ್ಲ, ಈಗ ಸ್ವಲ್ಪ ಹೆಚ್ಚಿಗೆ ನೀವು ಗಮನಿಸಲೇಬೇಕಾಗಿರ್ತಕ್ಕ ಯಾರಿಗಾದರೂ ಕಬ್ಬಿಣವನ್ನು ನೀವು ದಾನ ಮಾಡ್ತಕ್ಕಂತಹದ್ದು ಮಕರ ರಾಶಿಯವರು ಭಾಳ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ, ಕಬ್ಬಿಣವನ್ನು ದಾನ ಮಾಡ್ತಕ್ಕಂತಹದ್ದು. ಇನ್ನು ಶಿವನಿಗೆ ಎಳನೀರು ಕಬ್ಬಿನ ಹಾಲಿಂದ ಅಭಿಷೇಕವನ್ನು ಮಾಡ್ತಕ್ಕಂತಹದ್ದೇ ಆದರೆ ವಿಶೇಷವಾಗಿರ್ತಕ್ಕಂತಹದ್ದು ಸ್ಥಾನಮಾನಗಳು ಎಲ್ಲಿ ಅರ್ಧಕ್ಕೆ ನಿಂತಿತ್ತೋ ಅಂತಹ ಕೆಲಸ ಎಲ್ಲವೂ ಕೂಡ ಸಕ್ಸಸ್ಸಿನ ಹಾದಿಯಲ್ಲಿ ನಡೀತಕ್ಕಂತಹದ್ದು. ಯಾರಿಗೆ? ಈ ಒಂದು ಕುಂಭರಾಶಿಯವರೇ. ಗುರುಬಲದೊಂದಿಗೆ ಮತ್ತಷ್ಟು ಇಷ್ಟಾರ್ಥ ಸಿದ್ಧಿಯನ್ನು ಪಡೆದುಕೊಳ್ಳಬೇಕಾದರೆ ನೀವು ಶನಿ ಅನುಗ್ರಹಕ್ಕೂ ಕೂಡ ಪಾತ್ರರಾಗ್ತಕ್ಕಂಥದ್ದು. ಮತ್ತು ಅದೇ ರಾಶಿಯಲ್ಲೇ ರಾಹು ಕೂಡ ಇರ್ತಕ್ಕಂಥದ್ದು. ಇನ್ನೊಂದಷ್ಟು ತಿಂಗಳು ಹೋದ ಮೇಲೆ ಆ ರಾಹು ಪ್ಲಸ್ ನಿಮ್ಮ ರಾಶಿಗೇ ಬರ್ತಕ್ಕಂತಹ ಸಾಧ್ಯತೆ ಇರ್ತಕ್ಕಂಥದ್ದಿದೆ. ಇಲ್ಲಿ ಎಲ್ಲಿ ವ್ಯತ್ಯಾಸಗಳಾಗ್ತವೋ ಅಲ್ಲಿ ಸ್ವಲ್ಪ ಎಚ್ಚೆತ್ಕೊಂಡು ನಮಗೆ ಹೆಲ್ತ್ ಕೆಟ್ಟಾಗ ನಾವು ಡಾಕ್ಟ್ರ್ ಬಳಿ ಹೇಗೆ ಹೋಗ್ತೀವೋ ಹಾಗೇನೆ ನಮಗೆ ವೆಲ್ತು ಅಥವಾ ನಮಗೆ ಸಂಬಂಧಪಟ್ಟ ಬದುಕಿನ ಡಿಸೈನನ್ನು ನಾವು ಮಾಡ್ಕೊಳ್ಬೇಕಾದ್ರೆ ಈ ರೀತಿಯಾಗಿರ್ತಕ್ಕ ರೆಮಿಡಿಯನ್ನು ಮಾಡಿಕೊಂಡಾಗ ಅತ್ಯಂತ ಶುಭದ ಫಲಗಳನ್ನು ನಾವು ಕಾಣ್ತೀವಿ. ಇನ್ನು ಮೀನರಾಶಿಯವರಿಗೆ ಬಹುಶಃ ಈ ವರ್ಷವೂ ಗುರುಬಲವಿಲ್ಲ, ನೆಕ್ಸ್ಟ್ ವರ್ಷವೂ ಗುರುಬಲ ಇಲ್ಲ ಎಂತ ಇದು ವಿಲವಿಲ ಅಂತ ಒದ್ದಾಟ ಮಾಡಿರ್ತಕ್ಕಂಥವ್ರು ಮೀನರಾಶಿಯವರು. ಅದು ಕೂಡ ಒರಿಜಿನಲ್ ಡೇಟ್ ಆಫ್ ಬರ್ತ್ ಪ್ರಕಾರ ಜನ್ಮ ನಕ್ಷತ್ರ ಜನ್ಮ ರಾಶಿಗೆ ಸಂಬಂಧಪಡ್ತಕ್ಕಂಥವ್ರು ಇವರಾಗಿದ್ದರೆ ಮೀನರಾಶಿಯವರಿಗೆ ತೃತೀಯದಲ್ಲಿ ಇದ್ದ ಗುರು ಚತುರ್ಥಕ್ಕೆ ಹೋಗಿದ್ದಾನೆ. ಪರವಾಗಿಲ್ಲ, ಈಗ ನಾವು ಮಾಡ್ತಾ ಇರ್ತಕ್ಕ ಕೆಲಸಗಳಲ್ಲಿ ನಮಗೆ ಅಭಿವೃದ್ಧಿ ಕಾಣೋ ಸಾಧ್ಯತೆ ಇದೆ ಅಂತ ಗೋಚರ ಪಡಿಸುವಂಥ ಪ್ಲೇಸ್ಗೆ ಹೋಗಿದ್ದಾನೆ. ಎಚ್ಚರಾದ ಕುಟುಂಬ ಸ್ಥಾನಕ್ಕೆ ಅಂತ ಹೋದಾಗ ಈ ರಾಶಿನವರಿಗೆ ಅದರಲ್ಲೂ ಕೂಡ ದಶಾಭುಕ್ತಿನ ನಿಮಗೆ ತುಂಬ ಪದೇ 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 ನೋಡಿ ಅಂತ ಹೇಳುತ್ತೆ. ಅದನ್ನು ನೋಡಿಕೊಂಡು ಇದನ್ನು ಅಪ್ಲೈ ಮಾಡಿದಾಗ ಮಾತ್ರ ನಿಮಗೆ ಇನ್ನಷ್ಟು ಶುಭದ ಫಲಗಳು ಕಾಣಿಸ್ಕೊಳ್ತಾ ಬರ್ತವೆ. ಇನ್ನು ನಿಮ್ಮ ರಾಶಿಯಲ್ಲಿ ಸ್ಥಿತನಾಗಿರತಕ್ಕಂಥದ್ದು ಶನೈಶ್ಚರ 7.5 ಅಂತಕ್ಕಂತಹದ್ದು ಒಟ್ಟಾರೆಯಾಗಿ ಏನು 7 ವರ್ಷಗಳ ಕಾಲ ಇತ್ತು, ಈಗ 2.5 ವರ್ಷ ಮುಗಿದಿದೆ, ಇನ್ನು 5 ವರ್ಷಗಳ ಕಾಲ ನಿಮಗಿರ್ತಕ್ಕಂಥದ್ದು ಮೀನರಾಶಿಯವರೆಗೆ. 7.5 ಬಳಲ್ತಾ ಇದ್ದೀವಿ. ನಿಮಗೆ ಗೊತ್ತಿದೆ, ಈಗಾಗಲೇ ಅನುಭವಿಸಿರ್ತಕ್ಕಂತಹದ್ದು ಮೀನರಾಶಿಯವರು 3 ಪ್ರಧಾನವಾಗಿ ಅನುಭವಿಸಿರ್ತೀರಿ. ಅಂತಹ 3 ಯಾವಾಗಲೂ ಅಷ್ಟೇ ನಮಗೆ ಅನುಭವಿಸಿರ್ತಕ್ಕಂಥ ನೋವುಗಳಿದಾವಲ್ಲ, ತುಂಬ ಚೆನ್ನಾಗಿ ಜ್ಞಾಪಕ ಇರ್ತಾವೆ ಅವು. ಅದಕ್ಕಾಗಿ ನಮಗೆ ಆಗ್ತಕ್ಕಂತಹದ್ದು ಮಾನಹಾನಿ, ಧನಹಾನಿ, ಪ್ರಾಣಹಾನಿ. ಈ ಮಾನಹಾನಿ ಅಂತಂದರೆ ಆಗಿದೆ ಗುರುಗಳೇ, ತುಂಬ ಅವಮಾನ ಆಯಿತು ಅಂತೆಲ್ಲ ನೀವು ಹೇಳ್ಕೊಳ್ತಿರ್ತೀರಿ. ಮಾನಕ್ಕೆ ಭಂಗ ಬರತಕ್ಕಂಥ ಸಾಧ್ಯತೆ, ಮಾನ ನಷ್ಟವಾಗ್ತಕ್ಕಂಥದ್ದು, ಮಾನ ಹೋಗುವಂಥ ಸಂದರ್ಭ ಅಂದರೆ ಅವಮಾನಗಳಾಗಿರ್ತಕ್ಕಂಥ, ಯಾರೋ ಕಡೆಯಿಂದ ಹಣ ತೆಗೆದುಕೊಂಡಿದ್ವಿ ಅಥವಾ ಮತ್ತೊಂದು ಇನ್ನೊಂದು ಯಾವುದೋ ಒಂದು ರೀತಿಯಲ್ಲಿ ಅವಮಾನ ಅವಮಾನ ಅವಮಾನ, ಮನಸ್ಸು ಜರ್ಜರಿತವಾಗಿಬಿಟ್ಟಿರುತ್ತೆ.
ಇನ್ನು ಧನಹಾನಿ ಅಂತಂದರೆ ಅವನಿಂದಲೇ ಹಣ ಪಡ್ಕೊಂಡು ಅವನಿಗೆ ಟೈಮ್ ಕೊಡೋಕ್ಕಾಗದಿದ್ದಕ್ಕೆ ಧನ ನಷ್ಟ ಆಯಿತು. ನಾನು ಯಾವುದೋ ಒಂದು ಬೆಳೆ ಇಟ್ಟೆ, ಅದರಲ್ಲಿ ಬರಲಿಲ್ಲ, ಯಾರಿಗೋ ಕೊಟ್ಟೆ, ಮಧ್ಯಸ್ಥಿಕೆ ವಹಿಸಿದೆ, ಅವನು ನನಗೆ ಹಣ ಕೊಡಲಿಲ್ಲ, ಸಿಕ್ಕಾಕೊಂಡೆ ಗುರುಗಳೇ. ನನಗೆ ಉಪಯೋಗ ಮಾಡ್ಕೊಳ್ಳಿಲ್ಲ. ನಾನು ಯಾರಿಗೋ ಮಧ್ಯಸ್ಥಿಕೆ ವಹಿಸಿ ತುಂಬ ಹಣದ ವಿಚಾರ ತಾಪತ್ರವನ್ನು ಬಹಳ ಅನುಭವಿಸ್ಬಿಟ್ಟೆ. ಇವೆರಡೂ ವಿಚಾರಕ್ಕೂ ಏನಾದರೂ ಮಾಡ್ಕೊಬೇಕು ಅಂತೇಳಿ ಅದಕ್ಕೆ ಪ್ರಾಣಹಾನಿ ಅಂತ ಹೇಳ್ತಾನೆ. ಪ್ರಾಣ ಹೋಗೋಕ್ಕೆ ಬಿಡಲ್ಲ ಶನೇಶ್ವರ, ಅಷ್ಟು ನಿಮಗೆ ಕಷ್ಟವನ್ನು ಕೊಡ್ತಾನೆ. ಯಾಕೆಂದರೆ ಅವ ಜಡ್ಜ್ ಆಗಿರುತ್ತಾನೆ, ನಿಮಗೆ ಒಂದು ತೀರ್ಮಾನವನ್ನು ಕೊಡ್ತಕ್ಕಂತಹ ನ್ಯಾಯಾಧೀಶನಾಗಿರುತ್ತಾನೆ. ಅಂತಹ ನ್ಯಾಯಾಧೀಶ ನ್ಯಾಯವನ್ನು ಕೊಡಬೇಕಾದರೆ ನಿಮ್ಮ ಉತ್ತಮವಾಗಿರ್ತಕ್ಕಂಥ ಸ್ನೇಹಿತರು ಯಾರು, ನಮ್ಮನ್ನು ಪ್ರೀತಿಯಿಂದ ಮಾತಾಡಿಸ್ತಕ್ಕಂತಹ ಬಂಧು ಬಾಂಧವರು ಯಾರು, ಸುಮ್ಮನೆ ಮೇಲ್ನೋಟಕ್ಕೆ ಇವ್ರು ನಾಟಕ ಮಾಡ್ತಾ ಇದ್ದಾರಾ, ಒಳಗಡೆ ಅಸೂಯೆ ಪಡ್ತಾ ಇದ್ದಾರಾ, ಜಲಸ್ ಫೀಲ್ ಆಗ್ತಾ ಇದ್ದಾರಾ ಏನು ಅಂತ ತಿಳಿಸ್ಕೊಡ್ಬೇಕಲ್ಲ ನಮ್ಮವರು. ಸುಮ್ಮನೆ ನಾನಿದ್ದೀನಿ ಅಂತ ಮೊದಲೆಲ್ಲ ಹೇಳ್ತಿದ್ದ, ಈಗ ಆ ಕಷ್ಟ ಬಂದಾಗ ಅವನು ನಿಮಗೆ ಎಲ್ಲೂ ಕಾಣಿಸ್ತಾನೇ ಇಲ್ಲ. ಅದಕ್ಕೆ ಈ ಬಂಧುಗಳ ವಿಷಯದಲ್ಲೆಲ್ಲ ಕೆಲವು ಎಲ್ಲ ಏನು ಹೇಳುತ್ತೆ ಅಂತಂದರೆ, ಹೇಗೆ ಆ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿಬಿಡ್ತಾನೆ ಅಂತಂದರೆ, ಏನೇನೋ ಅಭಿಮಾನ ಹೇಳ್ತಿರ್ತಾರೆ, ಏನೋ ಅತಿರೇಕದ ಮಾತುಗಳೆಲ್ಲ ಹೇಳ್ತಿರ್ತಾರೆ, ಅದು ಯಾವುದು ಕೂಡ ಪ್ರಯೋಜನಕ್ಕೆ ಬಾರದು ಅಂತಕ್ಕಂತಹದ್ದು. ಮೊದಲು ಏನು ಹೇಳಿದ್ರೋ ಕಟ್ಟಿಗೆಯಲ್ಲಿ ಸುಡುವಾಗ ಕಣ್ತುಂಬ ಅಳುವರು, ಕಷ್ಟಕ್ಕೆ ಬಾರದವ ಕಟ್ಟಿಗೆಯಲ್ಲಿ ಸುಡುವಾಗ ಕಣ್ತುಂಬ ಅಳುವರು. ಇವೆಲ್ಲ ಕೂಡ ಇಂತಹ ನಾಟಕದ ಪ್ರದರ್ಶನ ನಿಮಗೆ ಗೊತ್ತಾಗಬೇಕು ಅಂತಂದರೆ ಅನೇಕ ಕಷ್ಟ ಕೋಟೆಗಳನ್ನು ಕೂಡ ಅನುಭವಿಸಬೇಕಾಗತ್ತೆ, ದುಃಖ ದುಮ್ಮಾನವನ್ನು ಕೂಡ ಅನುಭವಿಸಬೇಕಾಗತ್ತೆ. ಭೂತ ಭವಿಷ್ಯತ್ತು ವರ್ತಮಾನ ಅದು ನಿಮ್ಮ ಕೈಯಲ್ಲೇ ಇದೆ. ಅದನ್ನು ನಾವು ಹೇಗೆ ಡಿಸೈನ್ ಮಾಡ್ಕೊಳ್ಬೇಕು ಅನ್ನೋದನ್ನು ಅವ ಕಲಿಸಿರುತ್ತಾನೆ. ಅದಕ್ಕಾಗಿಯೇ ಮೀನರಾಶಿಯವರಿಗೆ ಸಾಡೆ ಸಾತ್ ಇರ್ತಕ್ಕಂತಹದ್ರ ಜೊತೆಗೆ ಆ ಕಡೆ ಗುರುಬಲವೂ ಇಲ್ಲ, ಈ ಕಡೆ ಶನಿಬಲವೂ ಇಲ್ಲ, ಎಂತ ಮಾಡೋದಂತ ಪೇಚಾಟಕ್ಕೆ ಸಿಕ್ಕಾಕೊಂಡು ವಿಲಿ ವಿಲಿ ಅಂತ ಒದ್ದಾಟ ಮಾಡ್ತಿರುತ್ತೀರಿ. ಆದರೆ ಮೌನಂ ಸಮ್ಮತಿ ಲಕ್ಷಣಂ, ಮಾತು ಬೆಳ್ಳಿ ಮೌನ ಬಂಗಾರ. ನೀವು ಮೌನವಾಗಿದ್ದಷ್ಟು ನಿಮ್ಮ ವ್ಯಾಲ್ಯೂ ಜಾಸ್ತಿ ಆಗ್ತಾ ಬರುತ್ತೆ. ಅವನು ಅವಮಾನ ಮಾಡಿದನ್ನ ಏನು ಮಾಡೋಕ್ಕೆ ಬರಲ್ಲ. ಯಾಕೆಂತಂದರೆ ನಿಮ್ಮಲ್ಲಿ ಪ್ರಾಮಾಣಿಕತೆ ಇರಲಿ, ನಿಮ್ಮಲ್ಲಿ ಯಾವಾಗಲೂ ಅಷ್ಟೇ ದೇದೀಪ್ಯಮಾನವಾಗಿ ಬೆಳಗ್ತಾ ಇರಬೇಕು. ಮೋಸ, ವಂಚನೆ, ಕಪಟ ಇತ್ಯಾದಿಗಳು ನನಗೆ ಗೊತ್ತಿಲ್ಲ, ನಾನು ಪ್ರಾಮಾಣಿಕವಾಗಿದ್ದೀನಿ, ಪ್ರಾಂಪ್ಟಾಗಿದ್ದೀನಿ ಅನ್ನೋದು ಅಷ್ಟೇ ನಿಮ್ಮಲ್ಲಿತ್ತು ಅಂತಂದರೆ, ಇದ್ದಾಗ ನಾನು ಕೊಟ್ಟು ಬಂದಿದ್ದೇನೆ, ಮತ್ತೊಂದು ಸಲ ಇನ್ನೊಂದು ಸಲ ಮಾಡಿ ಬಂದಿದ್ದೇನೆ, ಈಗ ಇಲ್ಲ ಅಂತಕ್ಕಂಥದ್ದು ಪ್ರಾಮಾಣಿಕತೆ ನಿಮ್ಮಲ್ಲಿತ್ತು ಅಂತಂದರೆ, ನಿಮ್ಮಲ್ಲಿ ಅದಕ್ಕೆ ಒಂದಿದೆ ಸತ್ಯ ಅನ್ನೋದಿತ್ತು ಅಂದರೆ ನಿನ್ನ ಹತ್ರ ದೇವರು ಕೂಡ ಭಯ ಪಡ್ತಾನಂತೆ. ಸುಳ್ಳು ಅನ್ನೋದಿನ ಜಾಸ್ತಿ ನಿನಗೆ ನೀನೇ ಭಯ ಪಡಬೇಕಂತೆ. ಅದಕ್ಕಾಗಿ ಒಮ್ಮೆ ಆಲೋಚನೆ ಮಾಡಬೇಕಾಗಿರತಕ್ಕಂಥದ್ದು ಮೀನರಾಶಿಯವರು ಯಾರು ಹೀಗಂತೆ ಹಾಗಂತೆ ಕಂಟಕ ಅಂತ ದುಃಖ ಏನೇನೋ ಹೇಳ್ತಾರೆ ಅಂದರೆ ನೀವು ಭಯಪಡಬಾರದು. ಭಯಪಡದೆ ಮುನ್ನುಗ್ತಕ್ಕಂತಹ ಛಾತಿ ಒಂದೇ ನಿಮ್ಮದಾಗಿರಬೇಕು, ಸೇವೆಯೊಂದೇ ನಿಮ್ಮ ಮೂಲ ಗುರಿ ಆಗಿರಬೇಕು. ಇಟ್ಟುಕೊಂಡು ನಿಮ್ಮ ಕೆಲಸದಲ್ಲಿ ನೀವು ಹೋಗ್ತಿದ್ರೆ ಸಕ್ಸಸ್ಸಿನ ಹಾದಿಯಲ್ಲಿ ಹೆಚ್ಚಿನ ಶ್ರಮದ ಫಲ ಇಟ್ಟುಕೊಂಡು ಮುಂದಾಲೋಚನೆ ಇಟ್ಕೊಂಡು ಹೋಗ್ತಕ್ಕಂಥವರೇ ನೀವು. ಆ್ಯಕ್ಚುಲಿ ಒಂದೊಂದು ಸಲ ದಿಕ್ಕು ತಪ್ಪುತ್ತೆ, ಎಂತ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆಗ ನಾವೇನು ಮಾಡಬೇಕು ಅಂತಂದರೆ, ಯಾರಾದರೂ ಒಬ್ಬರ ಮಾರ್ಗದರ್ಶನವನ್ನು ತೆಗೆದುಕೊಂಡು ನಮಗೆ ಬೇಕಾಗಿರ್ತಕ್ಕಂತಹ ದಾರಿನಲ್ಲಿ ನಡೆದಾಗ ನಾವು ಏನು ಅಂದುಕೊಂಡಿರ್ತೀವೋ ಅಂತಹದ್ದೇ ಫಲಗಳನ್ನು ನಾವು ಸ್ವೀಕಾರ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಿದೆ. ನನ್ನ ಪ್ರೀತಿಯ ಮೀನರಾಶಿಯ ಬಂಧುಗಳೇ.
ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.